ಮಲ್ನಾಡಿನ ಅಂಚಿನಲ್ಲಿ ಹಸಿರು ಹೊನ್ನಿನಂತೆ ಕಂಗೊಳಿಸುವ ಹೊಲಗಳ ಮಧ್ಯೆ ಒಂದು ಚಿಕ್ಕ ಹಳ್ಳಿ ಇತ್ತು. ಹೆಸರು ಸೂರ್ಯನ ಹಳ್ಳಿ. ಮಳೆಯ ಮೇಲೆ ಬದುಕಿದ್ದ ಈ ಹಳ್ಳಿಯ ಜನ ಎಲ್ಲರೂ ಕೃಷಿಯ ಮೇಲೆ ಅವಲಂಬಿತರಾಗಿದ್ದರು. ಆದರೆ ಕಳೆದ 2 ವರ್ಷಗಳಿಂದ ಮಳೆ ಸರಿಯಾಗಿ ಬಾರದ ಕಾರಣ ಹೊಲಗಳು ಬತ್ತಿ ಹೋಗಿದ್ದವು. ಜನರ ಮನಗಳಲ್ಲಿ ಬಿದ್ದಿದ್ದ ಆಶೆಯ ಬೀಜವೂ ಒಣಗುತ್ತಿದ್ದಂತಿತ್ತು. ಆ ಹಳ್ಳಿಯಲ್ಲಿ ಗೋಪಾಲ ಎನ್ನುವ ಬಡ ರೈತನ ಕುಟುಂಬ ವಾಸಿಸುತ್ತಿತ್ತು. ತಾನು ಮಾಡುವ 1 ಎಕರೆ ಜಮೀನು, ಮನೆಯ ಮುಂದೆ 2 ಎಮ್ಮೆ, ಪಕ್ಕದಲ್ಲಿ ಮಣ್ಣಿನಿಂದ ಮಾಡಿದ ಮನೆ, ಇವೆಲ್ಲ ಗೋಪಾಲನ ಸಂಪತ್ತು. ಅವನು ಬಡವನಾಗಿದ್ದರೂ ಹಳ್ಳಿಯಲ್ಲೇ ಹತ್ತಿರದವರ ಹೃದಯ ಗೆದ್ದಿದ್ದವನು. ಅಣ್ಣ, ನೀನು ಎಷ್ಟು ಬಡವೋ ಗೊತ್ತಾ ಎಂದು ಕೆಲವರು ಮೇಯುತ್ತಿದ್ದರೂ ಅವನು ನಗುತ್ತಲೇ ಹೇಳುತ್ತಿದ್ದ.
ಬಡತನ ನನ್ನ ಜೇಬಿನಲ್ಲಿದೆಯಪ್ಪ, ಹೃದಯದಲ್ಲಲ್ಲ.
ಅವನ ಹೆಂಡತಿ ಲಕ್ಷ್ಮಿ, ಮುದ್ದು ಮಗಳು ಗಂಗಾ, ಇವರೇ ಅವನ ಕುಟುಂಬ. ಒಂದು ಬೆಳಗ್ಗಿನ ಜಾವ ಗೋಪಾಲ ಹೊಲಕ್ಕೆ ಹೋಗುತ್ತಿದ್ದಾಗ ಲಕ್ಷ್ಮೀ ಚಿಂತೆಯಿಂದ ಕೇಳಿದಳು.
ಗೋಪಾಲ, ಈ ವರ್ಷವೂ ಮಳೆ ಬರ್ತಿಲ್ಲ ಅಂದ್ರೆ ನಾವು ಹೇಗ್ ಬದುಕೋದು?
ಅಯ್ಯೋ ಹೆಂಡತಿ, ಮಳೆ ಬರ್ತದೆ, ದೇವರು ಬರದೇ ಇರುವುದಿಲ್ಲ. ನಾವು ದುಡಿಯೋದು ನಮ್ಮ ಕರ್ತವ್ಯ.
ಲಕ್ಷ್ಮಿ ನೆಟ್ಟುಸಿರು ಬಿಟ್ಟರೂ ಗೋಪಾಲನ ಮಾತಿನಲ್ಲಿ ಒಂದು ನಂಬಿಕೆ ಇತ್ತು. ಅದೇ ಸಂಜೆ ಹಳ್ಳಿಯ ಚೌಕದಲ್ಲಿ ಒಂದು ಗದ್ದಲ. ಏನಾಯಿತು ಎಂದು ಗೋಪಾಲ ಕೇಳಿದಾಗ ಹಳ್ಳಿಯ ಹಿರಿಯ ರಂಗಪ್ಪ ಹೇಳಿದ.
ರಾಜ್ಯದಲ್ಲಿ ಹೊಸ ಆದೇಶವಂತೆ. ಯಾರು ರಾಜನಿಗೆ ಹೋಗಿ ತಮ್ಮ ಸಮಸ್ಯೆ ಹೇಳ್ತಾರೋ ಅವರಿಗೆ ನೆರವು ಕೊಡ್ತಾನಂತೆ. ಅಯ್ಯೋ, ರಾಜನು ನಮ್ಮಂತವರ ಮಾತು ಕೇಳ್ತಾನಾ? ಯಾರೋ ಕೇಳಿರು. ಹೋಗ್ತೀರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಗೋಪಾಲ ಹೊಯ್ಬೇಕಂಟನೆ. ಆತನೇ ನಿಜವಾಗಿಯೂ ಬಡವನು, ಪ್ರಾಮಾಣಿಕನು.
ನಾನು <laughs> ಏನ್ರೀ ಹೇಳ್ತೀರಾ, ನನ್ಗೆ ರಾಜನ ಕಚೇರಿಯೇ ಗೊತ್ತಿಲ್ಲ.
ಆದರೆ ಹಳ್ಳಿಯವರ ಬೆಂಬಲ ಹೆಚ್ಚುತ್ತಲೇ ಹೋಯಿತು.
ನೀನೇ ಹೋದರೆ ನಮ್ ಹಳ್ಳಿಗೆ ನೀರ್ ತರಿಸಬಹುದು. ಅರಸ ಬುದ್ಧಿವಂತನಂತೆ. ನಮ್ಮ ದುಸ್ಥಿತಿ ನೋಡಿದ್ರೆ ಒಳ್ಳೇದನ್ನ ಮಾಡ್ತಾನಂತೆ.
ಗೋಪಾಲ ಮನಸ್ಸಿನಲ್ಲಿ ಒಂದು ಹೊತ್ತಿಗೆಯಂತೆ ಹೊತ್ತಿತು. ಆ ರಾತ್ರಿ ಗೋಪಾಲ ತನ್ನ ಮಗಳ ಬಳಿಯಲ್ಲಿ ಕುಳಿತುಕೊಂಡಿದ್ದ. ಗಂಗಾ ಅವನ ಮಡಿಲಲ್ಲಿ ಮಲಗುತ್ತಾ ಕೇಳಿದಳು.
ಅಪ್ಪ, ನೀನು ರಾಜನನ್ನು ನೋಡಕ್ಕೆ ಹೋಗ್ತೀಯಾ?
ಹೌದು ಮಗಳೇ, ನೀನ್ ಹೇಳು, ನಾನು ಏನ್ ಕೇಳಬೇಕೆ ರಾಜನತ್ರ?
ಮಳೆ ಕೇಳಪ್ಪ, ನಮಗೆ ಬೇಕಲ್ಲ.
ಹೌದು, ಮಳೆ ಕೇಳ್ತೀನಿ, ಬದುಕಿಗೆ ನೀರು ಕೇಳ್ತೀನಿ.
ಆ ಮಾತುಗಳು ಗೋಪಾಲನ ಮನಸ್ಸಿನಲ್ಲಿ ಗಾಢವಾಗಿ ಅಚ್ಚಾಗಿದ್ದವು. ಮುಂದಿನ ದಿನ ಬೆಳಗ್ಗೆ ಗೋಪಾಲ ಪ್ರಯಾಣಕ್ಕೆ ಸಿದ್ಧನಾದ. ಜೋಳಿಗೆಯಲ್ಲಿ ಸ್ವಲ್ಪ ರೊಟ್ಟಿ, ಇಡ್ಲಿ, ನೀರಿನ ಬಾಟಲಿ ಮತ್ತು ಲಕ್ಷ್ಮಿಯ ಕೈಗಳಿಂದ ಕಟ್ಟಿದ ಒಣಚಕ್ಕುಲಿ. ಲಕ್ಷ್ಮಿ ಕಣ್ಣೀರನ್ನು ಬಚ್ಚಿ ಹೇಳಿದಳು, ಹೋಗಿ ಬಾ, ನಮ್ಮ ಎಲ್ಲರ ಆಶೆ ನಿನ್ನ ಮೇಲೆ ಇದೆ.
ಹಳ್ಳಿಯವರು, ಜಯವಾಗಲಿ ಗೋಪಾಲ, ನಮ್ಮ ಆಶೆ ನಿನ್ನ ಮೇಲೆ. ಎಲ್ಲರ ಹಾರೈಕೆಯೊಂದಿಗೆ ಗೋಪಾಲ ಹಾದಿಗೆ ಹೊರಟ. ಅವನಿಗೆ ಹೋಗಬೇಕಾದ ದಾರಿ ಕಾಡು, ಬೆಟ್ಟ, ನದಿ ದಾಟುವಂತಹ ಕಠಿಣ ಹಾದಿ. ಮಧ್ಯಾಹ್ನಕ್ಕೆ ಕಾಡಿನ ಬಾಯಿ ಐತಾಣ ತಲುಪಿದ. ಸೂರ್ಯ ತಲೆಮೇಲೆ. ಗೋಪಾಲ ದಣಿದು ಒಮ್ಮೆ ಮರದ ಕೆಳಗೆ ಕುಳಿತ.
ಓಯ್, ಯಾರು ನೀನು ಇಲ್ಲಿಗೆ ಬಂದಿರುವುದು ಎಂದು ಒಂದಿಲ್ಲೊಂದು ಗದ್ದಲದ ಸದ್ದು.
ಗೋಪಾಲ ಬೆಚ್ಚಿ ಎದ್ದ. ಮುಂದೆ ಮೂರು ಕಳ್ಳರು ಕತ್ತಿಗಳನ್ನು ಹಿಡಿದು ನಿಂತಿದ್ದರು. ಒಬ್ಬ ಕಳ್ಳ ನಗೆ.
ಏನು ರೀ, ಜೋಳಿಗೆಯಲ್ಲಿ ಏನಿದೆ? ಚಿನ್ನ ಬೆಳ್ಳಿಯ?
ಇಲ್ಲಪ್ಪ, ರೊಟ್ಟಿ ನೀರು ಸ್ವಲ್ಪ ಚಕ್ಲಿ ಇದೆ. ನಾನು ಬಡ ರೈತ, ರಾಜನತ್ರ ಸಹಾಯ ಕೇಳೋದಕ್ಕೆ ಹೋಗ್ತಿದ್ದೀನಿ.
ಹೀಗಾ, ಬಡ ರೈತ ರಾಜನ ಬಳಿಗೆ ಹೋಗ್ತಾನೆ.
ತಿದ್ಕೊಳ್ಳೋಣಪ್ಪ, ನನಗೆ ತಿನ್ನೋದ್ ಕೇಳ್ತೀರ ಅಂದ್ರ ನಾನು ಸಾಯ್ಬಿಡ್ತೀನಿ. ನಾನು ಹಳ್ಳಿಗೆ ನೆರವು ತಂದ್ಕೊಳ್ತೀನಿ ಅಂತ ಹೊರಟಿದ್ದೀನಿ. ದಯವಿಟ್ಟು ನನ್ನನ್ನು ಬಿಡಿ.
ಕಳ್ಳರು ಸದ್ದು ಮಾಡುತ್ತಿದ್ದಾಗ ಅವರ ನಾಯಕನಾದ ದೊಡ್ಡ ಕಳ್ಳ ಗಂಭೀರ ಮುಖದಲ್ಲಿ ಗೋಪಾಲನ ಕಣ್ಣಲ್ಲಿ ನೋಡಿದ.
ನೀನು ಸುಳ್ಳು ಹೇಳ್ತಿಲ್ಲ ಅನ್ನಿಸ್ತಿದೆ.
ನಾನೆಂದೂ ಸುಳ್ಳು ಹೇಳೋದಿಲ್ಲಪ್ಪ. ನನ್ನ ಬಡತನ ಸಾಕು, ಸುಳ್ಳಿನ ಬಾಧೆ ಬೇಡ.
ಕಳ್ಳನಾಯಕ ಕೆಲಕ್ಷಣ ಮೌನವಾಗಿ ನಿಂತು ಆಮೇಲೆ ಜೋಳಿಗೆ ಹಿಂದುಗಿಟ್ಟು ಹೇಳಿದ.
ಹೋಗು, ನಿನ್ನಂಥ ಪ್ರಾಮಾಣಿಕರನ್ನು ನಾವು ಕದಿಯೋದಿಲ್ಲ. ದೇವರು ನಿನ್ನ ಜೊತೆ ಇರಲಿ.
ದೇವರು ನಿಮ್ಗೂ ಒಳ್ಳೇದನ್ ಮಾಡ್ಲಿ.
ಕಳ್ಳನಾಯಕ ತನ್ನ ಸಹಚರರಿಗೆ ನಿಟ್ಟುಸಿರಿಟ್ಟು ಹೇಳಿದ.
ಯಾರಾದರೂ ಸತ್ಯವಾಗಿ ಬಿಟ್ರೆ ಎಷ್ಟೋ ಬಲವಾಗಿರ್ತಾರೆ. ಆ ರೈತನ ಮಾತು ನನಗೆ ಕಣ್ಣಿಗೆ ಬಿತ್ತು.
ಮತ್ತೊಂದು ದಿನದ ಪ್ರಯಾಣದ ನಂತರ ಗೋಪಾಲ ಅರಮನೆ ಇರುವ ನಗರ ತಲುಪಿದ. ನಗರದಲ್ಲಿ ಜನಸಂದಣಿ, ಮಾರುಕಟ್ಟೆ, ಅರಮನೆ ಗೋಡೆಗಳು ಅವನಿಗೆ ಎಲ್ಲ ವಿಚಿತ್ರವಾಗಿದ್ದವು. ಅವನು ಬಾಗಿಲಿನ ಬಳಿ ಹೋಗಿ ರಕ್ಷಕರಿಗೆ ಹೇಳಿದ.
ನಾನು ರಾಜನನ್ನು ನೋಡಬೇಕು. ನಮ್ಮ ಹಳ್ಳಿಲಿ ಮಳೆ ಬರಲಿಲ್ಲ, ಬೆಳೆ ಕಾಳ್ದು ಹೋಗಿದೆ, ಸಹಾಯ ಬೇಕು.
ಹೌದಾ, ಎಲ್ಲರೂ ಹೀಗೆ ಹೇಳ್ತಾರೆ. ರಾಜ ಬೇಟೆಗೆ ಹೋಗಿದ್ದಾನೆ, ನೀನು ಕಾಯೋ.
ಅವನು ಅಲ್ಲಿ ಕುಳಿತು ರಾತ್ರಿ ಕಳೆದುಹೋಯಿತು. ಹಸಿವು, ದನಿಡಿ, ನಿದ್ದೆ ಎಲ್ಲವೂ ಅವನನ್ನು ಕಾಡುತ್ತಿದ್ದವು. ಆದರೂ ಅವನು ಮಗಳು ಹೇಳಿದ ಮಾತು ನೆನೆಸಿಕೊಂಡ. ಅಪ್ಪ, ಮಳೆ ಕೇಳ್ಬಪ್ಪ. ಮುಂದಿನ ಬೆಳಗ್ಗೆ ಅರಮನೆಗಿನ ಸಚಿವ ಅವನತ್ತ ಬಂದು ಕೇಳಿದ.
ನೀನ್ ಯಾಕೆ ಬಂದಿದ್ಯಪ್ಪ?
ಸರ್, ನಾನು ಬಡ ರೈತ. ನಮ್ಮ ಹಳ್ಳಿಯಲ್ಲಿ 3 ವರ್ಷದಿಂದ ಮಳೆ ಬರ್ತಿಲ್ಲ. ನಾವು ಹಸಿವಿನಿಂದ ಕಂಗಿಟ್ಟಿದ್ದೇವೆ. ರಾಜನಿಗೆ ತಿಳಿಸಿದ್ರೆ ಸಹಾಯ ಮಾಡ್ತಾನೆ ಅಂತ ಕೇಳಿ ಬಂದಿದ್ದೀನಿ.
ಸರಿ, ರಾಜ ಬಂದಾಗ ನೋಡ್ತೀನಿ. ನೀನೀಗ ಹೋಗಪ್ಪ.
ಇಲ್ಲ ಸರ್, ನಾನು ರಾಜನನ್ನು ನೋಡಿದ ಮೇಲೆ ಮಾತ್ರ ಹಿಂತಿರುಗ್ತೀನಿ. ನಾನು ಹಳ್ಳಿ ಜನರ ಭರವಸೆ ಹೊತ್ತು ಬಂದಿದ್ದೀನಿ.
ಹೋಗಪ್ಪ, ಇಲ್ಲಿ ನಿಲ್ಲೋಕೆ ಜಾಗ ಇಲ್ಲ.
ಅಷ್ಟರಲ್ಲೇ ಅರಮನೆಯಲ್ಲಿ ಸೂರೆಗೊಳಿಸುವ ಘೋಷಣೆ. ಮಹಾರಾಜ ಬರ್ತಿದ್ದಾರೆ! ಎಲ್ಲರೂ ಗೌರವದಿಂದ ಸಿದ್ಧರಾದರು.
ಗೋಪಾಲನ ಕಣ್ಣುಗಳು ಆಶೆಯಿಂದ ಕಂಗೊಳಿಸಿದವು. ಅರಮನೆಯ ಬಾಗಿಲುಗಳು ನಿಧಾನವಾಗಿ ತೆರೆಯುತ್ತಾ ಮೆರಗು ತುಂಬಿದ ತಾಳಿ ತಂಬೂರಾಗಳ ನಾದ ಕೇಳಿಬರುತ್ತಿತ್ತು. ಸೊನ್ನೆಯ ಬಾವುಟಗಳು ಗಾಳಿಯಲ್ಲಿ ಹಾರಾಡುತ್ತಾ ರಾಜನ ಕುದುರೆ ಮುಂದೆ ನಡೆದುಕೊಂಡು ಬರುತ್ತಿತ್ತು. ಗೋಪಾಲನೇ ಮೊದಲ ಬಾರಿ ರಾಜನನ್ನು ನೋಡುತ್ತಿದ್ದನು. ಎತ್ತರದ ದೇಹ, ಗಂಭೀರ ಮುಖ, ಮಿನುಗುವ ಕಿರೀಟ. ಹೃದಯ ಬಡಿದುಕೊಳ್ಳತೊಡಗಿತು. ಇದು ನಮ್ಮ ಬದುಕಿನ ತಿರುಗುಬಾಣ ಆಗಬಹುದು ಎಂದು ಅವನು ಆತ್ಮದಲ್ಲಿ ಹೇಳಿಕೊಂಡ. ರಾಜ ಗೋಪಾಲನತ್ತ ಧ್ಯಾನದಿಂದ ನೋಡಿ ಕೇಳಿದರು.
ಯಾರ್ ನೀನು? ನಿನಗೆ ಏನು ಬೇಕು? ಇಲ್ಲಿಗೆ ಯಾಕೆ ಬಂದಿದ್ದೀಯಾ?
ಮಹಾರಾಜನೇ, ನನಗೆ ನಿಮ್ಮೊಂದಿಗೆ ಮಾತನಾಡಬೇಕಾಗಿದೆ. ನಾನು ಸೂರಿನ ಹಳ್ಳಿಯ ಬಡ ರೈತ ಗೋಪಾಲ. ನಮ್ಮ ಹಳ್ಳಿಯಲ್ಲಿ ಮಳೆ ಬರ್ತಿಲ್ಲ. ಜನ ಹಸಿವಿಂದ ನರಳುತ್ತಿದ್ದಾರೆ. ನಾವು ಬೆಳೆ ಬೆಳೆದ್ರೂ ಮುಳುಗಿಬಿಡ್ತದೆ. ದಯವಿಟ್ಟು ನಮಗೆ ಸಹಾಯ ಮಾಡಿ ಮಹಾರಾಜನೇ.
ನೀನು ಸುಳ್ಳು ಹೇಳ್ತಿಲ್ಲ ಅನ್ನೋದು ನನಗೆ ಹೇಗೆ ಗೊತ್ತು?
ಮಹಾರಾಜನೇ, ನನ್ನ ಬಳಿ ಸುಳ್ಳು ಹೇಳೋದಿಕ್ಕೆ ಏನೂ ಇಲ್ಲ. ನನಗೆ ಆಸೆ ಲಾಲಸೆ ಇಲ್ಲ. ನನ್ನ ಹಳ್ಳಿಯ ಜನ ಒಳ್ಳೆದಾಗಿ ಬಾಳೋದು ಸಾಕು.
ರಾಜ ಸ್ವಲ್ಪ ಯೋಚಿಸಿದರು. ಸಚಿವನತ್ತ ತಿರುಗಿ,
ಈ ರೈತನ ಮಾತು ಪರೀಕ್ಷಿಸಬೇಕು. ನಾವೇ ನೋಡೋಣ.
ರಾಜನೇ, ಇವನಂಥವರು ಪ್ರತಿದಿನ ಬರುತ್ತಾರೆ. ಸಹಾಯ ಮಾಡಿದರೂ ದುರ್ಬಳಕೆ ಮಾಡುತ್ತಾರೆ.
ಆದರೆ ಇವನ ಕಣ್ಣುಗಳಲ್ಲಿ ಭಯಕ್ಕಿಂತ ನಂಬಿಕೆ ಹೆಚ್ಚು ಕಾಣುತ್ತದೆ.
ನಾವು ಹಸಿವಿನಿಂದ ಕಂಗಿಟ್ಟಿದ್ದೇವೆ ಮಹಾರಾಜನೇ. ನನಗೆ ಸುಳ್ಳು ಹೇಳೋದಿಕ್ಕೆ ಯಾವ ಕಾರಣವೂ ಇಲ್ಲ.
ರಾಜ ಉತ್ತರಿಸಲು ಯೋಚಿಸುತ್ತಿದ್ದಾಗ ಆಕಾಶದಲ್ಲಿ ಕಪ್ಪು ಮೋಡುಗಳು ಅಚ್ಚರಿಯಾಗಿ ಕೂಡಲಾರಂಭಿಸಿದವು. ಎಲ್ಲರೂ ಮೇಲೆ ನೋಡಿದರು. ಮಳೆ ಎಂದು ಜನ ಗುಸುಗುಸು. ಆದರೆ ಕ್ಷಣಾರ್ಧದಲ್ಲಿ ಗಾಳಿ ಒಂದು ಬಿರುಸಾಗಿ ಬೀಸಿ ಮೋಡುಗಳು ಮತ್ತೆ ಚದರಿ ಹೋದವು. ಮಳೆ ಒಂದು ಹನಿಯೂ ಬಿದ್ದಿಲ್ಲ. ಮರುಮೌನ. ರಾಜ ನಿಟ್ಟುಸಿರು ಬಿಟ್ಟ.
ಇದು ಪ್ರಕೃತಿಯ ವಿಷಯ. ನಾವು ಏನು ಮಾಡಬಹುದು?
ಮಹಾರಾಜನೇ, ನಮ್ಮ ಹಳ್ಳಿಯಲ್ಲಿ ಪುರಾತನ ದೇವರ ಗುಡಿ ಇದೆ. ಹೇಳ್ತಾರೆ, ಸತ್ಯವಾದ ಮನಸ್ಸಿನಿಂದ ಪ್ರಾರ್ಥಿಸಿದರೆ ದೇವರು ಕಾಣಿಸಿಕೊಂಡು ಆಶೀರ್ವಾದ ಕೊಡ್ತಾನಂತೆ.
ಅದಕ್ಕೆ ಸಾಕ್ಷಿ ಏನಿದೆ ಹೇಳು?
ನನಗೆ ಗೊತ್ತಿಲ್ಲ, ಆದರೆ ಸತ್ಯ ಮತ್ತು ಪ್ರಾಮಾಣಿಕತೆ ಇದ್ದಲ್ಲಿ ದೇವರು ಖಂಡಿತ ಕೇಳ್ತಾನೆ ಎನ್ನುವ ನಂಬಿಕೆ ಇದೆ.
ಈ ಮಾತಿಗೆ ಸ್ವಲ್ಪ ಆಕರ್ಷಿತರಾದರು. ಸಚಿವ ಉಪಹಾಸವಾಗಿ,
ಸತ್ಯತೆ, ದೇವರ ಕರುಣೆ ಇವು ಕಥೆಗಳಲ್ಲಿ ಮಾತ್ರ.
ರೈತ, ನಿನ್ನ ನಂಬಿಕೆಯನ್ನು ಪರೀಕ್ಷಿಸೋಣ. ನಾಳೆ ಬೆಳಗ್ಗೆ ನೀನು ಮತ್ತು ನಾನು ಆ ದೇವಾಲಯಕ್ಕೆ ಹೋಗ್ತೇವೆ.
ಆ ರಾತ್ರಿ ಗೋಪಾಲ ಅರಮನೆಯ ಅಂಗಳದಲ್ಲಿ ಮಲಗಿದ್ದ. ಚಳಿ, ಹಸಿವು, ದಣಿಡಿದ್ದ ನಿದ್ದೆ ಎಲ್ಲವೂ ಅವನನ್ನು ಕಾಡುತ್ತಿದ್ದವು. ಆದರೂ ಅವನು ಮಗಳು ಹೇಳಿದ ಮಾತು ನೆನೆಸಿಕೊಂಡ. ಅಪ್ಪ, ಮಳೆ ಕೇಳ್ಬೆಪ್ಪ.
ಗೆಳೆಯರೇ, ಮುಂದುವರೆದ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಬೇಕು ಅಂದ್ರೆ ಪಾರ್ಟ್ 2 ಅಂತ ಕಮೆಂಟ್ ಮಾಡಿ.
ಗೆಳೆಯರೇ, ಇದೇ ರೀತಿ ನೀತಿ ಕತೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.